Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸಾಹಿತ್ಯ ಅವರು ವೆಂಕಿ ಬಗ್ಗೆ ತಿಳ್ಕೊಂಡು ತುಂಬಾನೇ ನೋವಲ್ಲಿ ಕಣ್ಣೀರಿಡ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ವೆಂಕಿ ಹತ್ರ ಬಂದು, ಚೀಕು ಹೇಳಿ, ಯಾವ ಕಾರಣಕ್ಕಾಗಿ ನನ್ ಜೀವನನ ನೀವು ಹಾಳ್ ಮಾಡ್ಬಿಟ್ರಿ ಹೇಳಿ ಚೀಕು, ಯಾಕೆ ಏನು ಮಾತಾಡದೆ ಸುಮ್ನೆ ನಿಂತಿದ್ದೀರಾ, ನಿಮ್ ಮಗಳಿಗೆ ಯಾಕ್ ಮಾಡಿದ್ರಿ ಹೇಳಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಸಾಹಿತ್ಯ ಅವರು ತುಂಬಾನೇ ಅಳ್ತಾ ವೆಂಕಿನ ಕೇಳ್ತಿರ್ತಾರೆ. ಮಗಳು ಬದುಕಿಗೆ ಕೊಳ್ಳಿ ಇಡಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸ್ ಬಂತು ಚೀಕು, ನಿಮ್ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಕೊಳ್ಳೋಳ್ಗೆ ಸುಳ್ ಮೇಲೆ ಸುಳ್ಳು ಹೇಳ್ತಾನೆ ಬಂದ್ಬಿಟ್ರಲ್ಲ ಚೀಕು, ಹೇಗ್ ಚೀಕು ಮನ್ಸ್ ಬಂತು, ಹೀಗ್ ಮಾಡೋದಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸ್ ಬಂತು ಅಂತ ಹೇಳಿ ಸಾಹಿತ್ಯ ಅವರು ಅಳ್ತಾನೆ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ಣನ್ ಮೇಲೆ ದ್ವೇಷದ ಬೀಜ ಬಿತ್ತಿದ್ರಲ್ಲ ಯಾಕ್ ಚೀಕು, ಅಯ್ಯೋ ಯಾಕ್ ಚೀಕು ಹೀಗ್ ಮಾಡ್ಬಿಟ್ರೆ, ನಾನು ಎಂತ ದಡ್ಡಿ, ಕರ್ಣ ಎಂತ ಒಳ್ಳೆ ಮನುಷ್ಯ ಅಂತ ನಂಗೆ ಅರ್ಥನೇ ಮಾಡ್ಕೊಳಕ್ ಆಗ್ಲಿಲ್ಲ. ನಾನ್ ಬರೀ ಅವ್ರ ಕೋಪನ ನೋಡ್ಕೊಂಡ್ ಬಂದೆ, ಆದ್ರೆ ಆ ಕೋಪನಿಂದ ಇರೋ ಕಾರಣನ ನಾನು ನೋಡ್ಲೇ ಇಲ್ಲ. ಅವ್ರ ತಮಾಷೆ ನೋಡಿ ಅವ್ರ ಶ್ರೀಮಂತ್ಗೆ ದೌಲತ್ತು ಅಂತ ಅನ್ಕೊಂಡೆ, ಅವ್ರ ಕಾಳಜಿ ನೋಡಿ ನಾನು ಅಹಂಕಾರ ಅನ್ಕೋಬಿಟ್ಟೆ, ಅವ್ರ ನಗು ನೋಡಿ ವ್ಯಂಗ್ಯ ಅಂತ ಅನ್ಕೋಬಿಟ್ಟೆ, ಅವ್ರ ಪ್ರೀತಿನ ನೋಡಿ ಸಂಚು ಅಂತ ಅನ್ಕೋಬಿಟ್ಟೆ. ಅವ್ರು ನನ್ನನ್ನ ಹೆಜ್ಜೆ ಹೆಜ್ಜೆಗೂ ಖುಷಿಯಾಗಿ ಇಡೋದಕ್ಕೆ ಬಂದ್ರೆ, ಆದ್ರೆ ನಾನು ಕ್ಷಣ ಕ್ಷಣಕ್ಕೂ ಅವ್ರನ್ನ ದ್ವೇಷಿಸ್ತಾನೆ ಬಂದೆ. ನನ್ಗೆ ಖುಷಿ ಕೊಡಕ್ ಬಂದವ್ರನ್ನ ನನ್ ಖುಷಿ ಕಿತ್ಕೊಳಕ್ ಬಂದಿದ್ದಾರೆ ಅಂತ ನಾನು ಅನ್ಕೋಬಿಟ್ಟೆ. ನನ್ ಬದುಕನ್ನ ಸರಿ ಮಾಡ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ರು, ಆದ್ರೆ ನಾನ್ ಮಾತ್ರ ಸಾಧ್ಯವಾದಾಗ್ಲೆಲ್ಲ ಅವ್ರಿಗೆ ನೋವನ್ನ ಕೊಡ್ತಾನೆ ಬಂದೆ. ಅವಕಾಶ ಸಿಕ್ತಾಗೆಲ್ಲ ಅವ್ರಿಗೆ ಚುಚಿ ಚುಚಿನೇ ಮಾತಾಡ್ತಾ ಬಂದೆ. ಆದ್ರೆ ಅವ್ರು ಮಾತ್ರ ಯಾವ್ದನ್ನು ಮನ್ಸಲ್ಲಿ ಇಟ್ಕೊಳ್ಳಿಲ್ಲ. ನಾನ್ ಎಷ್ಟೇ ನೋವು ಕೊಟ್ರು ನನ್ ಮುಖದಲ್ಲಿ ನಗು ಮೂಡ್ಸೋದಕ್ಕೆ ಪ್ರಯತ್ನ ಮಾಡ್ತಿದ್ರು. ತನಗ್ ಚುಚ್ಚೋಕ್ ಬಂದವ್ರಿಗೆ ಹೂ ಕೊಡೋದು ಅಂತ ಕರ್ಣನಂತವ್ರಿಗೆ ಮಾತ್ರ ಸಾಧ್ಯ. ಯಾಕೆಂದ್ರೆ ಕರ್ಣ ಅಂದ್ರೆ ಅಂತ ಗ್ರೇಟ್ ಪರ್ಸನಾಲಿಟಿ, ಅಂತ ಒಳ್ಳೆ ಮನುಷ್ಯರವ್ರು. ಅಂತ ಮನುಷ್ಯರಿಗೆ ನೋವು ಕೊಡೋ ಹಾಗೆ ಮಾಡ್ಬಿಟ್ರಲ್ಲ ಚೀಕು. ಹಾಗಾದ್ರೆ ನನ್ ಚೀಕು ಅಷ್ಟೊಂದು ಕಟುಕ್ರ. ಆದ್ರೆ ನಿಮ್ಮ ಎದುರಿಗೆ ನಾನು ಕರ್ಣನ ಎಷ್ಟೊಂದ್ ಸತಿ ಬೈತಿದ್ದೆ, ನಿಮ್ ಪರವಾಗಿ ನಿಂತು ನಾನು ಆ ಕರ್ಣನ್ ಮುಂದೆನೆ ಜಗಳ ಆಡ್ತಿದ್ದೆ. ಯಾಕ್ ನೀವು ಒಂದ್ ಮಾತು ಹೇಳಲಿಲ್ಲ ಹೇಳಿ ಚೀಕು, ಯಾಕ್ ನೀವು ಅವಾಗ ಮಾತಾಡ್ಲೇ ಇಲ್ಲ ಯಾಕೆ ಚೀಕು ಅಂತ ಹೇಳಿ ಇಲ್ಲಿ ವೆಂಕಿ ಮುಂದೆ ಕೈ ಹಿಡ್ಕೊಂಡು ಸಾಹಿತ್ಯ ಅಳ್ತಿರ್ಬೇಕಾದ್ರೆ ಇಲ್ಲಿ ವೆಂಕಿ ಅವ್ರು ಮಾತ್ರ ಏನು ಮಾತಾಡ್ದೆ ಹಾಗೆ ನಿಂತಿರ್ತಾರೆ. ಇಲ್ಲಿ ರಾಧಾ ಮಿಸ್ ಬಂದು ಸಾಹಿತ್ಯ ಸಮಾಧಾನ ಮಾಡ್ಕೋ ಸಮಾಧಾನ ಮಾಡ್ಕೊಮ ಅಂತ ರಾಧಾ ಮಿಸ್ ಹೇಳಿದಾಗ, ಹೇಗೆ ಮೇಡಮ್, ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ನಮ್ಮವರು ಅಂತ ಅಂದವ್ರೆ ದ್ರೋಹ ಮಾಡಿದ್ರೆ ಹೇಗೆ ಸಮಾಧಾನ ಮಾಡೋದು ಮೇಡಮ್, ಬೇರೆ ಮರಕ್ಕೆ ಮೋಸ ಮಾಡಿದ್ರೆ ಹೇಗೆ ಸಮಾಧಾನ ಮಾಡ್ಕೊಳಕ್ಕಾಗುತ್ತೆ ನೀವೇ ಹೇಳಿ ಮೇಡಮ್, ನನ್ ಬದುಕನ್ನ ನೀವೇ ಹಾಳ್ ಮಾಡಿದೀರಾ ಅಂತ ಎಷ್ಟು ಸಾರಿ ನಾನು ಕರ್ಣಗೆ ಹೇಳ್ಬಿಟ್ಟಿದೀನಿ. ಆದ್ರೆ ಕರ್ಣ ಮಾತ್ರ ಅದೆಲ್ಲ ಸುಳ್ಳು ಅಂತ ಒಂದ್ಸಲನು ನನ್ಗೆ ಹೇಳಲೇ ಇಲ್ಲ. ನಾನು ಎಲ್ಲಿ ನೊಂದ್ಕೋತೀನಿ ಅಂತ ಹೇಳಿ ಕರ್ಣ ಅವರು ಒಂದ್ಸತಿನೂ ಆ ಮಾತು ಹೇಳಲೇ ಇಲ್ಲ ಮೇಡಮ್. ನನ್ ಮೇಲಿರೋ ಕಾಳಜಿಗೆ ಅವರೇ ಕೆಟ್ಟೋರಾಗ್ತಿದ್ರು. ಅಷ್ಟೇ ಅಲ್ಲ ಮೇಡಮ್, ನನ್ ಎಷ್ಟೇ ಹರ್ಟ್ ಮಾಡಿದ್ರು ಅವರು ಅದನ್ನೇ ಅವರು ಅದನ್ನೆಲ್ಲ ಮನ್ಸಿಗೆ ತಗೋತಾನೆ ಇರ್ಲಿಲ್ಲ. ಆದ್ರೆ ಅವರು ಪ್ರತಿ ಹೆಜ್ಜೆಲೂ ನನ್ನನ್ನ ಕಾಪಾಡ್ತಾನೆ ಬಂದ್ರು. ಕರ್ಣ ಇಲ್ಲ ಅಂತಿದ್ರೆ ನನ್ ಬದುಕು ಬಿರ್ಗಾಳಿಗ್ ಸಿಕ್ಕಿರೋ ಗಾಳಿಪಟ ಆಗೋಗ್ತಿತ್ತು ಮೇಡಮ್. ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಮೇಡಮ್, ನಿಜವಾಗ್ಲೂ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ಅಳೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಮ್ಮ ಸಾಹಿತ್ಯ ಮಗಳೇ ಅಂತ ಇಲ್ಲಿ ವೆಂಕಿ ಹೇಳ್ಬೇಕಾದ್ರೆ ಸಾಕ್ ಮಾಡಿ, ನನ್ನನ್ನ ಮಗಳೇ ಅಂತ ನಿಮ್ ಬಾಯಲ್ಲಿ ಕರಿಬೇಡಿ. ನಿಮ್ ಬಾಯಲ್ಲಿ ಆ ಶಬ್ದ ಬಂದ್ರೆ ಆ ಶಬ್ದಕ್ಕೂ ಮೈಲ್ಗೆ ಆಗ್ಬಿಡುತ್ತೆ. ಮಗಳು ಅನ್ನೋ ಸಂಬಂಧನೇ ಗೊತ್ತಿಲ್ದಿರೋ ನಿಮ್ಗೆ ಹಾಗೆ ಕರೆಯೋ ಯೋಗ್ಯತೆ ಇಲ್ಲ ಅಂತ ಇಲ್ಲಿ ಸಾಹಿತ್ಯ ವೆಂಕಿ ಅವ್ರಿಗೆ ಹೇಳ್ತಾರೆ. ನಿಜವಾಗ್ಲೂ ನಿಮ್ಮನ್ನ ತಂದೆ ಸ್ಥಾನದಲ್ಲಿ ನಾನ್ ನೋಡ್ತಿದ್ದೆ ಅಂತ ಇಲ್ಲಿ ವೆಂಕಿಗೆ ಹೇಳಿ, ಚಿಕ್ಕಮ್ಮ ನಮ್ಮಮ್ಮ ತೀರ್ಕೊಂಡಾಗಿಂದನೂ ನೀವೇ ನಮ್ಮಮ್ಮ ಅಂತ ನಾನು ನಂಬ್ಕೊಂಡಿದ್ದಲ್ಲ ಚಿಕ್ಕಮ್ಮ. ಚೀಕು ನಿಮ್ಮನ್ನ ದೇವ್ರು ಅಂತ ಹೇಳಿ ನನ್ ಮನ್ಸಲ್ಲಿಟ್ಟು ಪೂಜೆ ಮಾಡ್ತಿದ್ದೆ ಚೀಕು. ಆದ್ರೆ ನೀವಿಬ್ರು ಮನುಷ್ಯರಲ್ಲ ರಾಕ್ಷಸರು ಅಂತ ತೋರ್ಸ್ಬಿಟ್ರಿ ಅಂತ ಇಲ್ಲಿ ಸಾಹಿತ್ಯ ವೆಂಕಿ ಹಾಗೂ ನಳಿನಿ ಅವ್ರಿಗೆ ಬೈತಾ ಇರ್ತಾರೆ. ನಿಮ್ಮಿಬ್ರಿಗೆ ಕೊಟ್ಟಿರೋ ಸ್ಥಾನನ ನೀವೇ ಕಳ್ಕೊಂಡ್ಬಿಟ್ರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಪುಣ್ಯಾತ್ಮ ಕರ್ಣನ್ಗೆ ನನ್ ಮೇಲೆ ದ್ವೇಷ ತುಂಬಾ ತರ ಮಾಡ್ಬಿಟ್ರಿ, ನನ್ ಮನ್ಸಲ್ಲೂ ತುಂಬಾ ದ್ವೇಷ ತುಂಬಿಟ್ರಿ ಅಂತ ಅಳ್ತಿರ್ತಾರೆ ಸಾಹಿತ್ಯ. ಆ ತಪ್ಪಿಗೆ ನಾನು ನಿಮ್ಮನ್ನ ಕ್ಷಮಿಸಲ್ಲ, ಆ ತಪ್ಪಿಗೆ ನಿಮ್ಗೆ ಕ್ಷಮೆನೇ ಇಲ್ಲ. ಇಲ್ಲಿಗೆ ಮುಗೀತು, ಎಲ್ಲರ ಆಟನು ಮುಗೀತು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಮನೆ ಒಳಗಡೆ ಹೊಟ್ಟೋಗ್ತಾರೆ. ಇಲ್ಲಿ ಭರತ್ ಅವರು ಅತ್ಕೆ ಅಂತ ಕೂಗ್ತಾರೆ, ಆ ಕಡೆ ಅನುರಾಧ ಮಿಸ್ ಅವರು ಸಾಹಿತ್ಯ ಅಂತ ಕೂಗ್ತಾ ಇರ್ತಾರೆ. ಇಲ್ಲಿ ಸಾಹಿತ್ಯ ಅವರು ರೂಮ್ ಅಲ್ಲಿ ಬಂದು ತುಂಬಾನೇ ಅಳ್ತಾ ಇಲ್ಲಿ ಭರತ್ ಹೇಳಿರೋ ವಿಷಯ ಹಾಗೂ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ತಳ್ ತಾಳಿ ಕಟ್ಟಾಗ ಇವಳು ನನ್ ಹೆಂಡತಿ, ಯಾರು ಇವಳು ವಿಷಯಕ್ ಬರ್ಬಾರ್ದು ಅಂತ ಹೇಳಿದ ನೆನ್ಪಿಸ್ಕೊಂಡು ಬಟ್ಟೆನ ಪ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ಬಿಡ್ತಾರೆ. ಈ ಸಾಹಿತ್ಯ ಅವರು ಬಟ್ಟೆ ಎತ್ಕೊಳ್ಬೇಕಾದ್ರೆ ಅಲ್ಲೊಂದು ಬಳೆ ಬಿದ್ದೋಗುತ್ತೆ. ಆ ಬಳೆ ಕರ್ಣ ಅವರು ಸಾಹಿತ್ಯಂಗೆ ಪ್ರಪೋಸ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಸಾಹಿತ್ಯ ಅವರು ತುಂಬಾನೇ ಕೋಪ ಮಾಡ್ಕೊಂಡು ಎಸೆದ್ ಬಿಡ್ತಾರೆ. ಆಗ ಕರ್ಣ ಅವರು ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಿದ್ದೀನಿ ಅಂತ ಹೇಳಿರ್ತಾರೆ. ಅದನ್ನ ನೋಡಿ ಸಾಹಿತ್ಯ ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಅಲ್ಲ ಸಾಹಿತ್ಯ, ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ, ನನ್ ಮಾತ್ ಕೇಳು ಅಂತ ಇಲ್ಲಿ ವೆಂಕಿ ಹೇಳ್ಬೇಕಾದ್ರೆ ಅವಳನ್ನ ಎಲ್ಲಿಗೆ ಹೊರಟಿದ್ಯಾ ಅಂತ ಕೇಳೋ ಅಧಿಕಾರ ನಿಂಗಿಲ್ಲ, ಆ ಅಧಿಕಾರನೇ ಕಳ್ಕೊಬಿಟ್ಟಿದ್ಯಾ ಅಂತ ಕ್ಯಾಪ್ಟನ್ ಹೇಳ್ತಾರೆ. ಆತ ನಾನು ಕರ್ಣನ್ ಮನೆಗ್ ಹೊರಟಿದ್ದೀನಿ, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ, ನಾನ್ ಮಾಡಿರೋ ತಪ್ಪಿಗೆ ಕ್ಷಮೆನೇ ಇಲ್ಲ ತಾತ. ನಾನು ಅವ್ರಿಗೆ ಹೇಗ್ ಮುಖ ತೋರಿಸ್ತೀನೋ ಹೇಗೆ ಕ್ಷಮೆ ಕೇಳ್ತೀನೋ ನಂಗೆ ಗೊತ್ತಾಗ್ತಿಲ್ಲ ತಾತ. ಅವ್ರನ್ನ ನೋಡ್ದೆ ಕ್ಷಮೆ ಕೇಳ್ದೆ ನಂಗೆ ಬೇರೆ ದಾರಿ ಇಲ್ಲ ತಾತ. ಮೇಲೆ ಕರ್ಣನ್ ಮನೆನೇ ನನ್ ಮನೆ, ಅವ್ರನ್ನ ನನಗ್ ಕ್ಷಮಿಸಿದ್ರೆ ಒಳ್ಳೇದು ತಾತ. ಅಕಸ್ಮಾತ್ ಅವ್ರೇನಾದ್ರು ನನಗ್ ಕ್ಷಮಿಸ್ದೆ ತಿರಸ್ಕಾರ ಮಾಡಿದ್ರೆ ಅವ್ರು ನನ್ಗೆ ಕೊಡ್ತಿರೋ ಶಿಕ್ಷೆ ಅಂತ ಹೇಳಿ ಅವ್ರ ಜೊತೆನೆ ಬದುಕ್ತೀನಿ. ಆದ್ರೆ ಇನ್ಮೇಲೆ ಕರ್ಣನ್ ಬದುಕಿಂದ ನನ್ನ ದೂರ ಮಾಡಕ್ಕೆ ಯಾರ್ ಕೈಲಿಂದನೂ ಸಾಧ್ಯ ಇಲ್ಲ. ಇಷ್ಟ್ ದಿನ ಸುಳ್ಳು ಹೇಳಿ ನನ್ನ ಕರ್ಣನ್ನು ದೂರ ಮಾಡಿದ್ರಲ್ಲ, ನಿಮ್ಗೆ ಏನಾದ್ರೂ ಧೈರ್ಯ ಅನ್ನೋದಿದ್ರೆ ನನ್ನನ್ನ ಕರ್ಣನಿಂದ ದೂರ ಮಾಡಿ ನೋಡೋಣ ಅಂತ ಇಲ್ಲಿ ಸಾಹಿತ್ಯ ಅವರು ವೆಂಕಿಗೆ ಸವಾಲಾಗ್ತಾರೆ. ಭರತ್ ನನ್ನನ್ನ ಕರ್ಣ ಇರೋ ಕಡ್ಕಡೆ ಕರ್ ಅವರು ಇರೋ ಕಡೆ ನನ್ನ ಕರ್ಕೊಂಡ್ ಹೋಗಿ, ನಾನು ಅವ್ರನ್ನ ಕ್ಷಮೆ ಕೇಳ್ಬೇಕು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಅವ್ರ ಜೊತೆ ಮಾತಾಡ್ಬೇಕು ಭರತ್ ಅಂತ ಇಲ್ಲಿ ಸಾಹಿತ್ಯ ಹೇಳಿ ಅಲ್ಲಿ ಭರತ್ ಅವರು ಬನ್ನಿ ಅದ್ಕೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಕರ್ಣನ್ ಮನೆ ಕಡೆ ಹೋಗ್ತಾರೆ. ಈ ಸಾಹಿತ್ಯ ಹೋಗ್ತಿರೋದ್ ನೋಡಿ ಅನುರಾಧ ಮಿಸ್ ಹಾಗೂ ಸ್ವರೂಪ್ ಕ್ಯಾಪ್ಟನ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆದ್ರೆ ಇಲ್ಲಿ ನಳಿನಿ ವೆಂಕಿ ಅವ್ರ ಮಾತ್ರ ತುಂಬಾನೇ ಬೇಜಾರಾಗ್ತಿರುತ್ತೆ. ಇಲ್ಲಿ ಬ್ಲಾಕ್ ರೋಸಿಗೆ ರಿಷಿ ಫೋನ್ ಮಾಡಿ ಎಲ್ಲಾನು ಹೇಳ್ಬಿಡ್ತಾರೆ ಸಾಹಿತ್ಯ ಮನೆಗೆ ವಾಪಸ್ ಬರ್ತಿರೋದು. ಆಗ ಇಲ್ಲಿ ಬ್ಲಾಕ್ ರೋಸ್ ಅಂದ್ರೆ ಪ್ರಸನ್ನ ಅವ್ರಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ದೊಡ್ಡ ಅನಾಹುತ ಆಗೋಗಿದೆ ಅಂತ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ಹೇಳ್ತಾರೆ. ಏನಾಯ್ತು ಪ್ರಸನ್ನ ಅಂತ ಅರುಂಧತಿ ಅವ್ರು ಕೇಳಿದಾಗ ಏನಾಗ್ಬಾರ್ದಾಗಿತ್ತು ಅದು ಆಗೋಯ್ತು ಅಕ್ಕ, ಸಾಹಿತ್ಯಗೆ ಆ ಚಿಕ್ಕಪ್ಪ ಚೂಚಲ್ಲಿ ಪಣಕ್ಕಿಟ್ಟು ಮಾರಿದ್ದು ಎಲ್ಲ ವಿಷಯ ಅವಳಿಗೆ ಗೊತ್ತಾಗೋಯ್ತಂತೆ ಅಂತ ಪ್ರಸನ್ನ ಹೇಳ್ತಿದ್ದಂಗೆ ಅರುಂಧತಿಗಂತೂ ತುಂಬಾನೇ ಶಾಕ್ ಆಗಿ ವಾಟ್ ಅಂತ ಅರುಂಧತಿ ಕೇಳಿದಾಗ ಈಗಷ್ಟೇ ರಿಷಿ ಜೊತೆ ಮಾತಾಡ್ದೆ ಅಕ್ಕ, ಸಾಹಿತ್ಯ ಕರ್ಣನ್ ಜೊತೆ ಮಾತಾಡೋದಕ್ಕೆ ಮನೆಗೆ ವಾಪಸ್ ಬರ್ತಿದ್ದಾಳಂತೆ, ಅವಳೇನಾದ್ರೂ ಮನೆಗೆ ವಾಪಸ್ ಬಂದ್ರೆ ನಮ್ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ ಅಕ್ಕ, ಏನ್ ಮಾಡೋದಕ್ಕ ಇವಾಗ ಅಂತ ಪ್ರಸನ್ನ ಹೇಳ್ದಾಗ ಆ ಕಡೆ ಅರುಂಧತಿ ಅವರು ಬರ್ಲಿ ಪ್ರಸನ್ನ, ಅವಳನ್ನ ಕತ್ತಿ ಹಿಡ್ದು ಆಚೆ ನಾನೇ ದಪ್ತೀನಿ ಅಂತ ಅರುಂಧತಿ ಅವರು ಹೇಳ್ತಾರೆ. ಇನ್ನು ಕತ್ತಿ ಹಿಡ್ದು ಆಚೆ ದಪ್ತೀರಾ, ಹಾಗೇನಾರು ಮಾಡಿದ್ರೆ ಆ ಕರ್ಣಿಗೆ ಅನುಮಾನ ಬರಲ್ವಾ ಅಂತ ಪ್ರಸನ್ನ ಹೇಳ್ದಾಗ ಅಲ್ಲ ಪ್ರಸನ್ನ ನಾನ್ ಮಾಡ್ತೀನಿ ಅಂತ ಎಲ್ ಹೇಳ್ದೆ ಅಂತ ಹೇಳ್ದಾಗ ಮತ್ತೆ ಅಂತ ಪ್ರಸನ್ನ ಕೇಳ್ತಾರೆ. ಎಲ್ಲಿ ನಿನ್ ಹೆಂಡತಿ ವನಜ ಅಂತ ಅರುಂಧತಿ ಅವರು ಪ್ರಸನ್ನನ ಕೇಳ್ತಾರೆ. ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ಖುಷಿಯಿಂದ ಕರ್ಣ ಅಂತ ಮನೆ ಒಳಗಡೆ ಬರ್ತಿದ್ದಂಗೆ ಇಲ್ಲಿ ಕರ್ಣನ್ ತಂದೆ ಪಾಪ ಬನ್ನಿ ಗಾರ್ಡನ್ ಹತ್ರ ಹೋಗೋಣ ಅಂತ ಅಂತಿದ್ದಂಗೆ ಅಲ್ಲಿ ಸಾಹಿತ್ಯ ನೋಡಿ ತುಂಬಾ ಖುಷಿ ಆಗ್ಬಿಡುತ್ತೆ. ಸಾಹಿತ್ಯ ಏನಮ್ಮ ನೀನಾ ಅಂತ ಕರ್ಣನ್ ತಂದೆ ಹೇಳ್ದಾಗ ಹೌದು ಡ್ಯಾಡ್, ಅದಕ್ಕೆ ಎಲ್ಲಾ ಸತ್ಯ ಗೊತ್ತಾಗಿದೆ ಅಂತ ಭರತ್ ಕರ್ಣನ್ ತಂದೆಗೆ ಹೇಳ್ತಾರೆ. ಇನ್ಮೇಲೆ ಅಣ್ಣ ಮತ್ತೆ ಅದ್ಕೆನ ದೂರ ಮಾಡಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಡ್ಯಾಡ್ ಅಂತ ಭರತ್ ಹೇಳ್ತಿದ್ರೆ ಆ ಕಡೆ ಸಾಹಿತ್ಯ ಅವರು ಕರ್ಣ ಕರ್ಣ ಅಂತ ಎಲ್ಲಾ ಕಡೆ ಕರ್ಣ ಅವ್ರನ್ನ ಹುಡುಕ್ತಿರ್ತಾರೆ. ಆ ಕಡೆ ಅರುಂಧತಿ ಅವರು ವನಜ ಜೊತೆ ಮಾತಾಡ್ತಿದ್ದಾರೆ. ಯಾಕೆ ಈ ತರ ಮಾಡ್ಕೊಬಿಟ್ಟು ಸಾಹಿತ್ಯ ಕರ್ಣ, ಏನೋ ಒಂದ್ ಚಿಕ್ಕ ಜಗಳ ಅಂತ ಅನ್ಕೊಂಡ್ವಿ, ಈಗ ನೋಡಿದ್ರೆ ಸಾಹಿತ್ಯನೂ ಸೈನ್ ಮಾಡ್ಬಿಟ್ಟಿದ್ದಾಳೆ, ಆ ಕರ್ಣನು ಸೈನ್ ಮಾಡ್ಬಿಟ್ಟಿದ್ದಾನೆ ಅಂತ ಇಲ್ಲಿ ವನಜಾಗೆ ಅರುಂಧತಿ ಅವರು ಹೇಳ್ತಿರ್ತಾರೆ. ಅಲ್ಲ ಅದ್ಕೆ ಅಂತ ಸಾಹಿತ್ಯನಂತವ್ರ ಜೊತೆ ನಮ್ ಕರ್ಣ ಬದುಕಕ್ಕೆ ಸಾಧ್ಯನಾ ನೀವೇ ಹೇಳಿ, ಅವ್ನ್ ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ ಅಂತ ಇಲ್ಲಿ ವನಜ ಹೇಳ್ದಾಗ ಏನ್ ಹೇಳ್ತಿದೀಯ ವನಜ, ನೀನು ಇದೇ ರೀತಿ ಮಾತಾಡ್ತಿದೀಯಲ್ಲ ಅಂತ ಅರುಂಧತಿ ಅವ್ರು ಕೇಳ್ತಾರೆ. ನೀವೇನ್ ಬೇಕಾದ್ರೂ ಅನ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಒಂದ್ ಹೇಳ್ತೀನಿ ಅದ್ಕೆ ಈಗ ಕರ್ಣ ಸೈನ್ ಮಾಡಿದ್ದಾನೆ ಅಂತ ಅಂದ್ರೆ ಅವನು ಅವಳಿಂದ ದೂರ ಆಗ್ಬೇಕು ಅಂತಾನೆ ಅವನು ಸೈನ್ ಮಾಡಿರ್ತಾನೆ. ಎಲ್ಲ ನಿರ್ಧಾರ ಮಾಡಿನೇ ಸೈನ್ ಮಾಡಿದ್ದಾನೆ. ಯಾಕೆ ಅಂದ್ರೆ ಅವ್ನ್ ಯಾವ್ದೇ ವಿಷಯಕ್ಕಾದ್ರೂ ನೂರ್ ಸಲ ಯೋಚನೆ ಮಾಡಿ ನಿರ್ಧಾರ ತಗೋತಾನೆ ಕರ್ಣ. ಆ ಸಾಹಿತ್ಯಂಗೆ ಈ ಮನೆ ಸೊಸೆ ಆಗೋ ಯೋಗ್ಯತೆ ಇಲ್ಲ ಅಂತ ಆ ಕರ್ಣಂಗೆ ಚೆನ್ನಾಗಿ ಗೊತ್ತಾಗಿದೆ, ಅದಕ್ಕೆ ಇಂತ ನಿರ್ಧಾರ ತಗೊಂಡಿದ್ದಾನೆ ಅಂತ ವನಜ ಹೇಳ್ತಾರೆ. ಹಾಗಲ್ಲ ವನಜ, ಅವರೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ವಾ, ಸಂತೋಷವಾಗಿದ್ದಿದ್ರೆ ಕರ್ಣನ್ ಜೊತೆ ಸಾಹಿತ್ಯ ಆರಾಮಾಗಿ ಇರ್ಬೋದಾಗಿತ್ತಲ್ಲ ಅಂತ ಅರುಂಧತಿ ನಾಟಕ ಆಡ್ತಿರ್ತಾರೆ. ಆಗಲ್ಲ ಅದಕ್ಕೆ ಯಾವುದೇ ಕಾರಣಕ್ಕೂ ಆ ಸಾಹಿತ್ಯ ನೆರಳು ನಮ್ ಕರ್ಣನ್ ಮೇಲೆ ಬೀಳ್ಬಾರ್ದು, ಹಾಗೆ ನೋಡ್ಕೋಬೇಕು ಅಂತ ವನಜ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕರ್ಣ ಅಂತ ಹೇಳಿ ಇಲ್ಲಿ ಸಾಹಿತ್ಯ ವನಜ ಮಾತಾಡೋ ಕಡೆ ಸಾಹಿತ್ಯ ಅವರು ಬರ್ತಾರೆ. ಸಾಹಿತ್ಯ ಬಂದ್ಯಾ ಅಂತ ಇಲ್ಲಿ ಅರುಂಧತಿ ಸಾಹಿತ್ಯನ ಕೇಳಿದಾಗ ನೀನ್ ಯಾಕೆ ಬಂದೆ ಅಂತ ವನಜ ಬೈತಾರೆ. ಅತ್ತೆ, ನಂಗೆ ನಾನ್ ಮಾಡಿದ ತಪ್ಪು ಅರಿವಾಗಿದೆ, ಅದಕ್ಕೆ ಕರ್ಣನ ಹತ್ರ ಕ್ಷಮೆ ಕೇಳಕ್ ಬಂದೆ ಅಂತ ಸಾಹಿತ್ಯ ಹೇಳ್ತಾರೆ. ಎಲ್ಲಿದ್ದಾರೆ ಕರ್ಣ, ಅವ್ರು ಎಲ್ಲೂ ಕಾಣಿಸ್ತಿಲ್ಲ ಅಂತ ಇಲ್ಲಿ ಸಾಹಿತ್ಯ ಅವರು ಆಚೆ ಹೊರಟೋಗ್ತಾರೆ. ಕರ್ಣ ಅಂತ ಅರುಂಧತಿ ಹೇಳ್ದಾಗ ನೋಡಿದ್ರ ಅದಕ್ಕೆ ನಮ್ ಕರ್ಣ ಚೆನ್ನಾಗಿರೋದು ಇವಳ ಕೈಲಿ ಸಹಿಸ್ಕೊಳಕ್ಕಾಗಲ್ಲ, ಅದಕ್ಕೆ ಅವಳು ಮತ್ತೆ ಬಂದಿದ್ದಾಳೆ ಅಂತ ವನಜ ಹೇಳ್ತಾರೆ. ಅವಳು ಯಾಕ್ ಬಂದಿದ್ದಾಳೋ ಏನೋ, ಪಾಪ ತುಂಬಾ ಗಾಬರಿ ಆಗಿದ್ದಾಳಲ್ವಾ ಅಂತ ಅರುಂಧತಿ ಹೇಳ್ತಾರೆ. ನಾವು ಗಾಬರಿನೂ ಇಲ್ಲ ಏನು ಇಲ್ಲ, ಮನೆ ಹಾಳ್ ಮಾಡಕ್ಕೆ ಹೊಸ ಉಪಾಯ ಮಾಡ್ಕೊಂಡ್ ಬಂದಿದ್ದಾಳೆ ಅಷ್ಟೇ ಅಂತ ವನಜ ಹೇಳ್ತಾರೆ. ನೀವೇನೋ ಯೋಚನೆ ಮಾಡ್ಬೇಡಿ, ಇವಳನ್ನ ಹೇಗೆ ಮನೆಯಿಂದ ಆಚೆ ಹಾಕ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿ ವನಜ ಅವ್ರು ಅಲ್ಲಿಂದ ಆಚೆ ಹೊರಟೋಗ್ತಾರೆ. ಆಗ ಅರುಂಧತಿಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಇಲ್ಲಿ ವನಜ ಅವರು ಡಿವೋರ್ಸ್ ಪೇಪರ್ ಎತ್ಕೊಂಡ್ ಹೋಗ್ಬೇಕಾದ್ರೆ ವನಜ ಏನ್ ಮಾಡ್ತಿದ್ಯಾ, ನನ್ ಮಾತ್ ಕೇಳು ಅಂತ ಇಲ್ಲಿ ನಾಟಕ ಶುರು ಮಾಡ್ಬಿಡ್ತಾರೆ ಅರುಂಧತಿ ಅವರು. ಇಲ್ಲಿ ಕರ್ಣ ಎಲ್ಲಿ ಅಂತ ಸಾಹಿತ್ಯ ಎಲ್ಲಾ ಕಡೆ ಹುಡುಕ್ತಿದೆ. ಇಲ್ಲಿ ಕರ್ಣ ತಂದೆ ಭರತ್ ಹಾಗೂ ಪಾಪಮ್ಮ ಅವ್ರಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಆಗ ಇಲ್ಲಿ ವನಜ ಅವರು ಏ ಸಾಹಿತ್ಯ ಅಂತ ಹೇಳಿ ಕೂಗಾಡ್ಕೊಂಡು ಬರ್ತಾರೆ. ಕರ್ಣ ಮನೇಲಿಲ್ಲ ಅಂತ ಇಲ್ಲಿ ವನಜ ಹೇಳ್ದಾಗ ಎಲ್ಲಿ ಹೋಗಿದ್ದಾರೆ ಅಂತ ಸಾಹಿತ್ಯ ಕೇಳ್ತಾರೆ. ಗೊತ್ತಿಲ್ಲ ಅಂತ ವನಜ ಹೇಳ್ತಾರೆ. ಒಂದ್ ನಿಮಿಷ ಇರಿ, ನಾನೇ ಫೋನ್ ಮಾಡ್ತೀನಿ ಅಂತ ಇಲ್ಲಿ ಸಾಹಿತ್ಯ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿರುತ್ತೆ. ಅಲ್ಲಿಗೆ ಅರುಂಧತಿ ಅವ್ರು ಕೂಡ ಬರ್ತಾರೆ. ಏನೇ ನಿನ್ ಫೋನ್ ಮಾಡಿದ ತಕ್ಷಣ ಕಾಲ್ ರಿಸೀವ್ ಮಾಡ್ಬಿಟ್ಟು ನಿನ್ ಜೊತೆ ಖುಷಿಯಾಗಿ ಹರಟೆ ಹೊಡೆಯಕ್ಕೆ ನೀನೇ ಸ್ವಲ್ಪ ತೊಂದ್ರೆ ಕೊಟ್ಟಿದ್ಯೇನೆ ಅವನ್ಗೆ ಅಂತ ವನಜ ಹೇಳ್ದಾಗ, ಹೌದು ನೀವ್ ಹೇಳಿದಂತೂ ನಿಜಾನೇ, ನಾನು ಕರ್ಣಂಗೆ ತುಂಬಾನೇ ನೋವು ಕೊಟ್ಬಿಟ್ಟಿದೀನಿ, ಆದ್ರೆ ಇನ್ಮೇಲೆ ಆ ತರ ಆಗಲ್ಲ, ಕರ್ಣನ್ ಮನ್ಸಿಗೆ ನೋವು ಮಾಡಲ್ಲ, ಅವ್ರನ್ನ ಖುಷಿ ಖುಷಿಯಾಗಿ ನೋಡ್ಕೋತೀನಿ ಅಂತ ಸಾಹಿತ್ಯ ಹೇಳ್ದಾಗ ಆಗ್ಲಮ್ಮ ಆಗ್ಲಿ ಅಂತ ಕರ್ಣನ್ ತಂದೆ ಹೇಳ್ತಾರೆ. ಕೊನೆಗೂ ಅಂತ ಇಲ್ಲಿ ಕರ್ಣನ್ ತಂದೆ ಹೇಳಕ್ ಬರ್ಬೇಕಾದ್ರೆ ಏನು ಬೇಕಾಗಿಲ್ಲ, ನೋಡಮ್ಮ ತಾಯಿ ಇಷ್ಟು ದಿನ ನಿನ್ ಕೊಟ್ಟಲ್ಲ ಖುಷಿನ, ಅದನ್ನ ಅವ್ನ್ ತಡ್ಕೊಳಕ್ಕಾಗ್ದೆ ಅವ್ನ್ ಎಲ್ಲೋ ಆಚೆ ಹೊರ್ಟೋಗಿದ್ದಾನೆ, ಕರ್ಣ ಎಲ್ಲೋದ್ನೋ ಏನ್ ಮಾಡ್ತಿದ್ದಾನೋ ಅಂತ ನಾವೆಲ್ಲ ತಲೆ ಬಿಸಿಲಿ ಇಲ್ಲಿ ಕೂತಿದ್ರೆ ಏನ್ ಹೊಸ ನಾಟಕ ಶುರು ಮಾಡೋದಕ್ಕೆ ಬಂದಿದ್ಯಾ ನೀನಿಲ್ಲಿ? ನೋಡು ಕರ್ಣಂಗೆ ನಿನ್ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಹೊರಟೋಗು ಇಲ್ಲಿಂದ ಅಂತ ವನಜ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ವನಜ, ಕರ್ಣ ಎಲ್ಲಿ ಹೇಳಿದಾನೆ ಸಾಹಿತ್ಯನ್ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ, ನೀನ್ ಏನೇನೋ ಹುಟ್ಟಿಸ್ಕೊಂಡ್ ಹೇಳ್ಬೇಡ ಪ್ಲೀಸ್ ಅಂತ ಇಲ್ಲಿ ಕರ್ಣನ್ ತಂದೆ ವನಜಾಗೆ ಹೇಳ್ತಾರೆ. ಸಾಹಿತ್ಯ ಮನೆಗೆ ವಾಪಸ್ ಬಂದಿದ್ದಾಳೆ, ನೀನು ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೇಡ ಅಂತ ಇಲ್ಲಿ ಕರ್ಣನ್ ತಂದೆ ವನಜಾಗೆ ಬೈತಾರೆ. ಏನ್ ಕೆಟ್ಟದಾಗಿ ಮಾತಾಡ್ತಿಲ್ಲ, ನಾನ್ ಮಾತಾಡ್ತಿರೋದು ಸತ್ಯದ ಮಾತು, ಕರ್ಣನೇ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿದಾನೆ ಅಂತ ವನಜ ಹೇಳ್ತಿದ್ದಂಗೆ ಎಲ್ಲಾರ್ಗೂ ಶಾಕ್ ಆಗ್ಬಿಡುತ್ತೆ. ಆದ್ರೆ ಇಲ್ಲಿ ಅರುಂಧತಿ ಅವ್ರು ಮಾತ್ರ ಪಾಪಮ್ಮ ನೋಡ್ಕೊಂಡು ವ್ಯಂಗ್ಯವಾಗಿ ನಗ್ತಿರ್ತಾರೆ. ಹಾಗೆ ಪ್ರಸನ್ನ ನೋಡಿ ತುಂಬಾನೇ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.